ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಾನು ನನ್ನ ನಾದಿನಿ, ನನ್ನ ಮೈದ್ನೆಲ್ಲ ಆಚೆ ಹೊರಟಿದ್ದೀವಿ. ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ನನ್ನ ನಾದಿನಿಗೆ ಬಟ್ಟೆ ಬೇಕಿತ್ತಂತೆ. ಸೊ ಅದಕ್ಕೋಸ್ಕರ ಹೊರಟಿದ್ದೀವಿ. ಮತ್ತು ಬಟ್ಟೆನೂ ಆಲ್ಟ್ರೇಷನಿಗೆ ಕೊಡಬೇಕಾಗಿತ್ತು, ಅದನ್ನು ಕೊಟ್ಬಿಟ್ಟು ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಹೋಲ್ಸೇಲ್ ಅಂಗಡಿ ಇತ್ತು, ಫಸ್ಟ್ ಅಲ್ಲಿ ಹೋಗೋಣ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಸ್ವಲ್ಪ ಪ್ರೈಸ್ ಕಮ್ಮಿ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲೇನಾದರೂ ಚೆನ್ನಾಗಿರೋದು ಬಂದಿದೆಯಾ ಏನು ಅಂತ ನೋಡೋಣ ಅಂತ ಹೋದೋ. ಅಲ್ಲೇನು ಅಷ್ಟು ಕಲೆಕ್ಷನ್ಸ್ ಏನು ಚೆನ್ನಾಗಿರಲಿಲ್ಲ ಅಂತ ಅನ್ನಿಸ್ತು. ಒಂದೆರಡು ಶಾರ್ಟ್ಸು ಮತ್ತು ಒಂದು ಒಂದು ಪ್ಯಾಂಟ್ ಇಸ್ಕೊಂಡು ಅಷ್ಟೇ, ಒಂದು ಮೂರು ಇಸ್ಕೊಂಡು ಬಂದು. ಅಲ್ಲಿ ಮೊದಲು ಕಿಚನ್ ಐಟಮ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು, ಇವತ್ತೇನು ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ ಅನ್ನಿಸ್ತು. ಮತ್ತು ನನ್ನ ನಾದಿನಿಗೆ ಬೇಕಾಗಿರೋ ಡ್ರೆಸ್ಸು ಬೇರೆ ಕಡೆ ಸಿಗ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಇಲ್ಲೇನಾದರೂ ಮನೆ ಹತ್ರ ಹಾಕ್ಕೊಳಕ್ಕೆ ಏನಾದರೂ ಇದೆಯಾ ನೋಡೋಣ ಅಂತ ಸೊ ಮ ಹೋಗಿದ್ದು ಈ ಶಾಪ್ಗೆ. ಇನ್ನು ಇಲ್ಲೇನು ಅಷ್ಟೊಂದು ಇಷ್ಟ ಆಗಿಲ್ಲ ಅಂತ ಬರೀ ಅದು ಮೂರನ್ನ ಪರ್ಚೇಸ್ ಮಾಡಿಬಿಟ್ಟು ಹೊರಟು. ಕೆಳಗಡೆ ಏನು ಗ್ರೌಂಡ್ ಫ್ಲೋರಲ್ಲಿ ಚೆನ್ನಾಗಿರಲಿಲ್ಲ, ಫಸ್ಟ್ ಫ್ಲೋರಲ್ಲಿ ಮುಂಚೆ ಎಲ್ಲ ಇಟ್ಟಿದ್ದರು ತುಂಬ ಐಟಮ್ಸ್ ಎಲ್ಲ. ಇವಾಗ ನೋಡ್ದು ಫಸ್ಟ್ ಫ್ಲೋರಲ್ಲಿ ಏನಾದರೂ ಇಟ್ಟಿದ್ದಾರಾ ಅಂತ. ಇನ್ನು ಇಲ್ಲೂ ಕೂಡ ಏನೂ ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಇವಾಗ ಮ್ಯಾಕ್ಸಿಗೆ ಬಂದಿದ್ದೀವಿ. ನನ್ನ ನಾದಿನಿಗೆ ವೈಟ್ ಶರ್ಟ್ ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ಇಲ್ಲೇನಾದರೂ ಸಿಗುತ್ತಾ ಅಂತ ನೋಡೋಕೆ ಬಂದು ಮ್ಯಾಕ್ಸಿಗೆ. ಇಲ್ಲೂ ಕೂಡ ಅವಳಿಗೆ ವೈಟ್ ಶರ್ಟ್ ಸಿಗಲಿಲ್ಲ. ಸೊ ಅಲ್ಲೆಲ್ಲ ಚೆನ್ನಾಗಿರೋ ಟೆಡಿ ಬೇರ್ಸ್ ಎಲ್ಲ ಇಟ್ಟಿದ್ರು, ತುಂಬ ಚಿಕ್ಕ ಚಿಕ್ಕದು ಪುಟಾಣಿದು ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ನನ್ನ ಮೈದ್ನಂಗೆ ಶೂ ನೋಡೋಕೆ ಬಂದು ಅಲ್ಲಿ ಶೂನು ಅಷ್ಟೊಂದು ಅವ್ರಿಗೆ ಇಷ್ಟ ಆಗಿಲ್ಲ, ಆನ್ಲೈನಲ್ಲೇ ತೊಗೊಳ್ಬೋದು ಬಿಡು ಶೂನ, ಇಲ್ಲಿಗಿನ್ನ ಅಲ್ಲೇ ಚೆನ್ನಾಗಿದೆ ಅಂದ್ಕೊಂಡು ಬಂದು. ಇವಾಗ ಮ್ಯಾಕ್ಸ್ಗೆ ಹೋದ್ ಹೋಗಿದ್ವಲ್ಲ, ಅಲ್ಲೂ ಕೂಡ ಸಿಗಲಿಲ್ಲ, ಮ್ಯಾಕ್ಸಲ್ಲಿ ಸಿಕ್ಕಿಲ್ಲ ಅಂತ ಇವಾಗ ಟ್ರೆಂಡ್ಸಿಗೆ ಬಂದು ಅಲ್ಲಿ ವೈಟ್ ಶರ್ಟ್ ಸಿಗುತ್ತಾ ಅಂತ. ಸೊ ಅಲ್ಲಿ ವೈಟ್ ಶರ್ಟ್ಗಳು ತುಂಬ ಕಲೆಕ್ಷನ್ಸ್ ಇತ್ತು, ಒಂದು ತ್ರೀ ಫೋರ್ ಕಲೆಕ್ಷನ್ಸ್ ಇತ್ತು ವೈಟ್ ಶರ್ಟಲ್ಲಿ. ಅದನ್ನು ನೋಡ್ತಾ ಇದ್ಲು. ಸೊ ಅದನ್ನು ತೊಗೊಂಡೋಗಿ ಟ್ರಯಲ್ ಮಾಡ್ಕೊಂಡು ಬಂದ್ಲು ಮೂರೂ. ಸೊ ಮೂರು ಕೂಡ ಸೂಟ್ ಆಗಿಲ್ಲ. ಪ್ಯಾಂಟ್ ತರಬೇಕಾಗಿತ್ತು ನಾವು, ಅದನ್ನು ಮನೇಲಿ ಇಟ್ಟು ಬಂದುಬಿಟ್ಟಿದ್ದು. ಸೊ ಅದು ಕೂಡ ಅವಳಿಗೆ ಸೂಟ್ ಆಗಲಿಲ್ಲ. ಇನ್ನೊಂದು ವೈಟ್ ಶರ್ಟ್ ಇತ್ತು ಅಲ್ಲಿ, ಸೊ ಅದನ್ನು ತಂದು ಕೊಟ್ಟೆ, ಅದು ಕೂಡ ಚೆನ್ನಾಗಿಲ್ಲ ಅಂದ್ಲು. ಇನ್ನು ಯಾವ ವೈಟ್ ಶರ್ಟು ತೊಗೊಂಡ್ದಲೇ ಬಂದು ಇನ್ನು ಅಲ್ಲೇ ಮುಂದೆ ಇನ್ನೊಂದು ಶಾಪ್ ಇತ್ತು, ಸೊ ಅಲ್ಲೂ ಹೋಗಿ ಚೆಕ್ ಮಾಡಿದು, ಅಲ್ಲೂ ಕೂಡ ಸಿಗಲಿಲ್ಲ. ಒಂದೊಂದು ಸತಿ ಹಿಂಗೆ ಆಗುತ್ತಲ್ವ, ನಮಗೆ ಬೇ ಏನು ಬೇಕನ್ಸುತ್ತೋ ಅದು ಒಂದೊಂದು ಸತಿ ಸಿಗೋದೇ ಇಲ್ಲ, ಯಾವಾಗ ಬೇಡ ಅನಿಸುತ್ತೋ ಆವಾಗ ಸಿಗುತ್ತೆ. ಯಾವಾಗಾದರೂ ಒಂದೊಂದು ಸತಿ ಹಿಂಗೆ ಆಗ್ತಾ ಇರುತ್ತೆ, ಹುಡುಕ್ದಾಗ ನಮಗೇನು ಸಿಗೋದೇ ಇಲ್ಲ. ಸೊ ಇವಾಗ ಫೋರ್ ಓ ಕ್ಲಾಕ್ ಆಗಿತ್ತು ಅಂತ ನಾವು ಕುಷ್ಕ ಕಬಾಬು ಮತ್ತು ಪರೋಟ ತಂದಿದ್ದರು. ಟೈಮಾಗಿ ಹೋಗ್ಬಿಟ್ಟಿತ್ತು, ಮತ್ತು ಅಡುಗೆ ಮಾಡ್ಕೊಂಡು ತಿನ್ನೋಕೆ ಲೇಟ್ ಆಗುತ್ತೆ ಅಂತ ತೊಗೊಂಡು ಬಂದಿದ್ದರು. ಇನ್ನು ಮತ್ತೆ ತಿನ್ನೋದಿಲ್ಲ ಕುಷ್ಕ ಎಲ್ಲ. ಸೊ ಅದಕ್ಕೋಸ್ಕರ ಅವರಿಗೆ ಬೆಳಿಗ್ಗೆ ನಾನು ಬಿಸಿಬೇಳೆ ಬಾತ್ ಮಾಡಿದ್ದೆ, ಅದನ್ನು ಅವರಿಗೆ ಬಿಸಿ ಮಾಡಿಬಿಟ್ಟು ಹಾಕ್ಕೊಟ್ಟೆ. ಇನ್ನು ನಾವೆಲ್ಲರೂ ಊಟ ಮಾಡಿಕೊಂಡು ಪರೋಟ ಮತ್ತು ಕುಷ್ಕ ಕಬಾಬು. ಇನ್ನು ಇದೆಲ್ಲ ತಿಂದಮೇಲೆ ಇಲ್ಲ ಐಸ್ ಕ್ರೀಮ್ ತಿನ್ನಬೇಕು, ಇಲ್ಲ ಟೀ ಕುಡಿಬೇಕು, ಎರಡಾದರೂ ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡಬೇಕು. ಐಸ್ ಕ್ರೀಮ್ ತಂದಿರಲಿಲ್ಲ, ಸೊ ಅದಕ್ಕೋಸ್ಕರ ಟೀ ಮಾಡಿಬಿಡೋಣ ಅಂತ ಎಲ್ಲರಿಗೂ ಟೀ ಮಾಡ್ತಾಯಿದ್ದೀನಿ. ಇನ್ನು ಟೀ ಕುಡ್ಕೊಂಡು ಒಂದು ಮೂವಿ ನೋಡಿಬಿಡೋಣ, ಸಂಡೇ ಅಲ್ವಾ ಇವತ್ತು, ಯಾವುದಾದ್ರೂ ಒಂದು ಮೂವಿ ನೋಡಬೇಕು ಅಂತ. ಮೂವಿ ಆಗಲೇ ಹಾಕಿದ್ರು. ಸೊ ಅದಕ್ಕೆ ಇವಾಗ ಟೀ ಮಾಡಿಕೊಂಡು ಮೂವಿ ನೋಡಿಕೊಂಡು ಕೂತಿದ್ದು. ಮೂವಿ ಮಾತ್ರ ತುಂಬ ಚೆನ್ನಾಗಿತ್ತು. ಸಂಡೇ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹೀಗಿತ್ತು ನನ್ನ ಸಂಡೇ. ನಿಮ್ಮ ಸಂಡೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Bye, ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ.